ಶಾರದಾ, ಶಾರದಾ.
ಬಂದ್ರೇನು? ಯಾಕ್ರಿ ತಡ ಆತಲ್ಲ? ಓರಿ ಕೈ ಕಾಲು ಮುಖ ತಕೊಂಬರ್ರಿ, ಬಡ ಬಡ ಚಾ ಇಡ್ತೇನೆ. ನೀವು ಬರ್ಲಿ ಅಂತ ಇಬ್ರು ಚಾ ಕುಡಿಯಕ್ಕೆ ಕಾಯ್ಕೊಂತ ಕೂತೀವಿ ನಾನು ಇವ. ನೀವು ನೋಡಿದ್ರೆ ಎಟತ್ ಮಾಡಿದ್ರಿ.
ಬಂದನ ನೀವ?
ಹ್ಞೂ ರೀ, ಬಂದಾನ.
ಕರೀಲ್ಲ ಅವನೊಂದಿಟ್ಟು.
ರಾಮು, ಯಪ್ಪ ರಾಮಣ್ಣ.
ಯವ್ವ ಕರೆದಂಬೆ. ಅಪ್ಪ ಬಂದನ? ಚಾ ಕಿಡುವಬೇವ, ಬಡ ಬಡ ಚಾ ಕಾಸು. ಚಾ ಕುಡ್ದು ನಾವು ಆಟ ಹಂಗೆ ಅಡ್ಡಾಡ್ಕೊಂತ ಹೋಗ್ಬರ್ತೀನಿ, ಒಂದಿಟ್ಟು ವಾಕಿಂಗರ್ ಹೋಗ್ಬರ್ತೀನಿ ನಾನು.
ಅಲ್ಲಿ ಅದಕ್ಕ ನಿಮ್ಮಪ್ಪ ಕರ್ಯಾಕತ್ತಂತಡ್ಲ ಏನ ಅಂತ ನೋಡಲ್ಲ ನಿಮ್ಮಪ್ಪ.
ಯಾಕಪ್ಪ, ಯಾಕ ಇತ್ತೀಚಿಗೆ ಲಘು ಬರಕತ್ತಿಲ್ಲ ನೀನು? ಹ್ಞೂ, ಈಗೇನು ಅಂಗಡ್ಯಾಗ ಅಂತ ಗಿರಾಕಿ ಇರಂಗಿಲ್ಲಲ್ಲ, ಮತ್ತೇನು ಸೀಸನ್ ಇಲ್ಲ. ಜಾತ್ರೆ ಪಾತ್ರೆನೂ ಮುಗಿದು ಮದ್ವೆ ಸೀಸನ್ ಚಲುವಾಗೋವರೆಗೂ ಆ ಹಳ್ಳಿಯಾರನ್ನ ಲಘು ಕಳಿಸ್ಬಿಡ್ತಾರೆ. ಅಲ್ಲಿ ಇದ್ದೂರ್ನವ್ರು ಇರ್ತಾರಲ್ಲ, ಅವರೆಲ್ಲ ಇದ್ದು ಎಂಟುವರೆ ಒಂಬತ್ತು ಗಂಟೆವರೆಗೂ ಇದ್ದು ಬಂದ್ ಮಾಡ್ಕೊಂಡು ಹೋಗ್ತಾರ. ನಮ್ಮನ್ನ ಹಳ್ಳಿಯಾರನ್ನ ಲಘು ಲಘು ಕಳಿಸ್ಬಿಡ್ತಾರೆ. ಇವಾಗಷ್ಟೇ ಸೀಸನ್ ಇಲ್ಲ ಇಲ್ಲ ಅಂದಾಗ ಆಟ ಸೀಸನ್ ಇತ್ತಂದ್ರೆ ಮತ್ತೆ ನಾವು ಇರಬೇಕು. ಏಟತ್ ಮತ್ತು ಗಿರಾಕಿ ಕಮ್ಮಿ ಆಗೋವರೆಗೂ ಇದ್ದು ಮತ್ತೆ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬಂದಿಲ್ಲ ನಾನು ಮನೆಗೆ. ಹ್ಞೂ ಹೌದು ಬಿಡು, ಮತ್ತು ಗಿರಾಕಿದವು ಗಿರಾಕಿದವು ಅಂತ ಅಂತಿದ್ದೆ ಆತ. ಅದು ಅದಕ್ಕೆ ಕೇಳಪ್ಪ. ಮತ್ತು ಲಘು ಬರೋದಾದ್ರ ರಾಮಣ್ಣ ಹೇಳಪ್ಪ, ಒಂದು ಕೆಲಸ ಮಾಡು. ಅವರು ಇವ್ರು ಅದಾರಲ್ಲ ಮಲ್ಲಯ್ಯಜ್ಜರು, ಹಾಂ ಗೌಡ್ರು ಮಲ್ಲಯ್ಯಜ್ಜರ ಮಗಳದಾಳಲ್ಲ ಆಕಿ. ಹ್ಞೂ ಅದಾಳಲ್ಲ ಶಿವಾನಿ, ಮೊನ್ನೆ ನನಗೆ ಕಪಾಳ ಕೊಡ್ಸಿದ್ಲು ತಾಯಿ. ಹ್ಞೂ ಅಪ್ಪ ಹೇಳು, ಏನಾಗ್ಬೇಕಂತಕ್ಕಿಗೆ? ಇನ್ನೇನು ಮಾಡಿದ್ದೆ ನಾನು? ಇನ್ನೇನು ಹೇಳಾಳಕ್ಕೆ ಅವ್ರ ಕಾಕನ ಮುಂಚಾಡನ? ಏ ಏನು ಚಾಳ ಹೇಳಿಲ್ಲ ಯಪ್ಪ. ಆಕಿಗೇನ ನಾಳೆ ಹೊಸ ಗಾಡಿ ಬರ್ತತಂತ, ಅದಕ್ಕೆ ಒಂದಿಟ್ಟು ಹೇಳ್ಕೊಡ್ತೇನೆ ಆಕಿ ಗಾಡಿ. ಏನಪ್ಪ ನೀ ಮಾತಾಡೋದು? ಆ ಏನು ಮಾತಾಡಕತ್ತಿ ನೀನು? ಮಾನ್ಯರ ಅವನ ಸಮಯ ಕಾಲಿಡ್ಬೇಡನ, ನಮ್ಮ ಮನೆ ಕಡೆ ಬರಬೇಡ ನಿಮ್ಮ ಅವ್ನ ಅಂತ ಹೇಳಿ ನನಗೆ ಕಪ್ಪಾಳ ಕೊಡ್ದು ಅವಮಾನ ಮಾಡ್ಕಾಶನ. ಬಡವರು ಅವ್ರ ಮನೆ ಕೆಲಸ ಮಾಡ್ಕೊಂಡದೀವಂದ್ರೆ ಎಲ್ಲ ನಾವು ಹೇಳಿದ್ದೆಲ್ಲ ಕೇಳ್ತೀವಿ ಅಂತ ತಿಳ್ಕೊಂಡ ನಾನು. ಅದು ಹೆಂಗೆ ನಾಚ್ಕಿಲ್ಲ ನಿನಗೆ? ನನಗೆ ಮಗಳಿಗೆ ಗಾಡಿ ಕಲ್ಸಂತ ಹೇಳ್ಯಾನಾತ, ನಾಚ್ಕಾಗದಿಲ್ಲ ಅಂತಾನ ಅಂತೆಲ್ಲ ಹೇಳಿ ಮತ್ತೀಗ. ಏ ಏನು ಮಾತಾಡ್ತೀನಿ ನೀನು? ದೊಡ್ಡವ್ರವ್ರು ಒಂದಿಟ್ಟು ಮರ್ಯಾದೆ ಕೊಟ್ಟು ಮಾತಾಡು. ಅಪ್ಪ ದೊಡ್ಡರಾದ್ರ ದೊಡ್ಡತನ ಇರ್ಬೇಕು, ದೊಡ್ಡ ಗುಣ ಇರ್ಬೇಕು. ಅದು ಬಿಟ್ಟು ಹಿಂಗತ ಮಾಡೋದಲ್ಲ. ಯಾಕೆ ಇಡೀ ಊರಾಗ ಯಾರು ಆಕಿಗೆ ಕಲ್ಸಕ್ಕೆ ಕಲ್ಸರ್ ಯಾರು ದಿಕ್ಕಿಲ್ಲ ಅಂತಾನೆ, ನಾನಾ ಗತಿ ಆದ್ನಿ ಅಂತಾನೆ. ಅಷ್ಟು ನಾಚಿಕಾಗೋದಿಲ್ಲ ಅಷ್ಟೆಲ್ಲ ಮಾತಾಡಿದ್ಮ್ಯಾಗ. ಅಪ್ಪ ಇಂಥವೆಲ್ಲ ನೀನು ಹಾಟ್ ಹವಲತೆ ಹೆಚ್ಕೊಂಡ್ಕೋಬೇಡ, ಹೇಳ್ತೀನಿ ನೋಡಿ ನಾನು. ನನಗಂಕರು ಇಂಥವೆಲ್ಲ ಮಾಡೋಕ್ಕಾಗಿಲ್ಲ, ಸ್ವಚ್ಛಗೆ ಹೋಗಿ ಹೇಳ್ಬಿಡು, ಬರೋದಿಲ್ಲ ನನ್ನ ಮಗ ಅಂತೇಳಿ. ಅಲ್ಲಪ್ಪ ಹೆಂಗೆ ಯೋಚನೆ ಮಾಡ್ತೀಯಪ್ಪ? ಈಗ ಅಂಕರ್ ನಂದು ಅಂಗಡಿಯಾಗ ಗಿರಾಕಿ ಇರೋದಿಲ್ಲ, ದಿನ ಬಂದು ಕಲ್ಸಕ್ಕಾಗತ್ತಾನ? ಆಮೇಲೆ ಬರಲಿಲ್ಲ ಅಂದ್ರೆ ಅದಕ್ಕೊಂದು ಏನಾರ ಮಾತಾಡ್ತಾನೆ, ಆ ಗಣಮಗ ಸರಿ ಇಲ್ಲ ಅಂತ. ಸೌಕ ಸವಾಸನ ಬೇಡ, ಅವ್ರಿಗೇನು ನಾವು ಸಹಾಯ ಮಾಡೋದು ಬೇಡ, ಅವ್ರು ನಮಗೆ ವಾಪಸ್ ಸಹಾಯ ಮಾಡೋದು ಬೇಡ. ಕೆಲಸ ಮಾಡ್ತಾರ ಮಾಡ್ತೀರಾ ನೀವಿಬ್ಬರು, ಅವ್ರ ಮನ್ಯಾಗ ರೊಕ್ಕ ಕೊಡ್ತಾರ, ಮುಗಿದೋತು.
ಹಂಗ್ಯಾಕಂತಿಲ್ಲ ರಾಮ, ಆ ಹಂಗ್ಯಾಕಂತಿ? ಪಾಪ ಏನ ಸಣ್ಣ ಹುಡುಗಿ ಅದು, ಕಲ್ಸ್ಬಾರ್ದ? ಏನಕ್ಕಿದ್ದಿತ್ತು?
ಯವ್ವ ನಿನಗಂತೂ ಗೊತ್ತಾಗೋದಿಲ್ಲ, ಸುಮ್ಮನಿರು. ಆಕೆ ನೀ ತಿಳ್ಕೊಂಡಷ್ಟು ಸಾಮಾನ್ಯಳಲ್ಲ ಆಕಿ, ಏನಾರ ಕಳ್ಳಕಂತ್ರಿ ಆಟ ಆಡಕನ ಮಾಡ್ತಾಳ. ಇನ್ನೇನೇನು ಮಾಡಿ ನನ್ನನ್ನು ಹೊಡೆಸ್ಬೇಕಂತ ಮಾಡ್ಯಾಳ ಏನ? ಅಲ್ಲ ಊರಾಗ ಅಷ್ಟು ಜನ ಅದಾರ, ಈಗ ಅಂಕರು ಬಿಡು, ಹುಡುಗಿಯರು ಹುಡುಗಿಯರ ಜಗ್ ಮಂದಿ ಗಾಡಿ ಕಲ್ ಕಲ್ತ್ಕೊಳ್ತಾರೆ. ಈಗ ಈ ಕಾಲದಾಗ ಇದ್ಕೊಂಡು ನಾನ ಬೇಕಾ ಗಾಡಿ ಕಲ್ಸಕ್ಕಂದ್ರೆ ಅದು ಹೆಂಗದು? ಇದೆಲ್ಲ ನಡೀದಾರ ಆಗ್ದಿರ ಹೋಗ್ದಿರೋದು. ಈಗೇನು ನೀ ಚಾಕಾಸಕ್ಕೆ ಹೋಗಿಲ್ ಬೇವ, ನಾ ಹೊರಗೆ ಕುಡಿಲ್ಲ ಮತ್ತೆ. ಹ್ಞೂ ಹೋಗಪ್ಪ ಕುಡಿ, ಹೋಗಿ ಕುಡಿ ಹೋಗ್ ಚಾ. ನಿನಗೆ ರೊಕ್ಕ ಹೆಚ್ಚಿಗೆ ನೋಡು, ನೀ ಈ ಥರ ಎಂಟು ಸಾವಿರ ನಮ್ಮ ಮನೆ ನಡೆಸ್ಬೇಕು. ನಾನು ಏನು ನಮ್ದೇನು ಹೊಲ ಅಳತ್ತಾನ, ನಮ್ದೇನು ಆಸ್ತಿ ಐತೆ ಅಂತಸ್ತಿ ಐತೆ, ಹಿಂದೈತೆ ಮುಂದೈತೆ.
ಇದು ಒಂದು ಮನಿ, ಅದು ನೋಡಲ್ಲಿ ಎಲ್ಲ ಬಿದ್ದು ಹೋಗೈತಿ. ಪ್ಲಾಸ್ಟಿಕ್ಕಿಂದ ತಡ್ಪಲ್ ಹಾಕ್ಕೊಂಡು ಜೀವನ ಮಾಡಕತ್ತೀವಿ. ಅದರ ಐತೆ ನಿನಗ ಹಾಗ ತನ್ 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 ತೆಂಗಿನ ಗಿರಿ ಮೆತ್ತಿ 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 ಮಳೆಗಾಲದಾಗ ನೋಡಿ ಇಲ್ಲ ಒಂದ್ ಹತ್ರ ಕುತ್ಕೊಂಡು ಮಕಣಕ್ ನೆಮ್ಮದಿ ಹತ್ರ ಮಕಣಕ್ಕಾಗಲ್ಲ, ಕುಂದ್ರಕ್ಕಾಗಲ್ಲ ಅಂತ ಮನ್ಯಾಗ ನಾವ್ ಅದೀವಿ. ನೀ ಈ ಥರ ಎಂಟು ಸಾವಿರ ಮನಿ ಖರ್ಚಿಗೆ ಸಾಲುದಿಲ್ಲ. ಮಾತಾಡ್ತಾನ ಹೊರಗೆ ಚಾ ಕುಡಿತಾನಂತ. ನೋಡು, ನಾನಂತ್ರ ಅವ್ರು ಪುಕ್ಷಟ್ಲೆ ಏನಾರ ಮಾಡಂದಿದ್ರೆ ನಾನು ಅದ್ನ ಅಂದೆ, ನೋಡು ಆಗಲ್ಲ ತಗ ಆತ ಬರೋ ಬರತ್ಲಿಗನ ಸಂಜೆ ಮುಂದೆ ಆಗತ್ತ ಕಲ್ಸಕ್ಕಾಗಲ್ಲ ಅಂತಂದು. ಈಗ ಏಳುವರೆಗೆ ಬಂದ್ರು ಏಳುವರಿಯಿಂದ ಎಂಟೂವರೆವರೆಗೂ ಕಲ್ಸು ಅಂತ ಹೇಳ್ಯಾರ ಅವರು. ರೊಕ್ಕ ಕೊಡ್ತಾರಂತ ಅದ್ನ ಅಂದ್ರು. ರೊಕ್ಕ ಕೊಡ್ತೀನಿ ನಿನ್ನ ಮಗ್ಗೇನು ಪುಕ್ಷಟ್ಲೆ ಕಲ್ಸು ಅಂತ ಹೇಳೋದಿಲ್ಲ, ನಾಳೆ ಬರ್ತ ಗಾಡಿ ಬಂದು ಕಲ್ಸು ಅಂತ ಹೇಳಾನ. ನೋಡು, ನಮ್ಗೆ ಹೆಂಗಾದ್ರೂ ಯಾಕಾದ್ರೂ ಆಗ್ಲಿ, ನೀ ಮಾಡೋ ಕೆಲ್ಸಕ್ಕೆ ಅವ್ರು ರೊಕ್ಕ ಕೊಡ್ತಾರ, ಮಾಡಲ್ಲ, ಅದ್ರಾಗೇನ್ ತಪ್ಪೈತಿ? ಅಂದ್ರ ಈಗ ನಿನ್ ಲೆಕ್ಕದಾಗ ಅವ್ರು ರೊಕ್ಕ ಕೊಡ್ತಾರಂದ್ರ ನಾವು ಮಾನ ಮರ್ಯಾದೆ ಬಿಟ್ಟು ನಿಂತು ಬಿಡ್ಬೇಕು, ಹೌದಿಲ್ಲ?
ಇಲ್ಲ, ಅಂಥವೆಲ್ಲ ಯಾಕೆ ದೊಡ್ಡ ದೊಡ್ಡ ಮಾತಾಡ್ತಿಲ್ಲ ರಾಮ ನೀನು? ಆ ಏನಾತು ಆ ಹುಡುಗಿಗೆ? ಮತ್ತೆ ಇಲ್ಲಿ ಯಾರ್ದಲ್ಲ, ಯಾರು ಹೊಡಿತಾರ? ಹೌದಪ್ಪ, ಹೆಣ್ಮಕ್ಳು ಹೊಡಿತಾರ. ಆಕಿ ಈಕಿ ಹೊಡಿತಾ ಬಿಡು, ಲೀಲಾ ಹೊಡಿತಾಳ ಆತ. ಆಕಿನ ಬೇಕು ಯಾರ ಬಂದಾಳಲ್ಲ, ಆಕಿ ಮನೆ ಸೊಸೆ ಕರ್ಕೊಂಬಂದ್ರಲ್ಲ ಅವ್ರು, ಅವ್ರ ಮನೆಯವ್ರ ಬೇಕು ಹೊಡಿತಾಳ. ಅವರೆಲ್ಲ ಹಿಡ್ಕೊಂಡು ವಜೆ ಹಿಡ್ಕೊಂಡು ಕಾಡಿ ಕೆಲ್ಸಕ್ಕಾಗತ್ತಲ್ಲ. ಹೆಣ್ಮಕ್ಳ ಶಕ್ತಿಗೂ ಗಂಡ್ಮಕ್ಳ ಶಕ್ತಿಗೂ ವ್ಯತ್ಯಾಸ ಇಲ್ಲಲ್ಲ ರಾಮ. ನೋಡು, ಸುಮ್ಮನೆ ಹ್ಞೂ ಅಂತ ಹೇಳಿ ಹೋಗಿ, ರೊಕ್ಕನೂ ಕೊಡ್ತಾರಂತ. ಅದೇನ ಅಂತೀಯಲ್ಲ ನೀನು, ಪಾರ್ಟ್ ಪಾರ್ಟ್ ಟೈಮ್ ಜಾಬ್, ಹಾಂ ಅದಾಗತ್ತೆ. ನೀನು ಮತ್ತೆ ಬಂದು ಒಂದಿಟ್ಟು ಮಾಡಿದೆ ಅಂದ್ರೆ ಏಟ್ರ ಯಾಕೆ ಕೊಡುವಲ್ರಕ್ಕ, ಅದಾತ ಖರ್ಚಿಗೆ ನಿನಗೆ. ಸುಮ್ಮನೆ ಹೇಳೋ ಮಾತು ಕೇಳೋದಿಲ್ಲ. ಬಸ್ ಚಾರ್ಜ್ಗೆ ಆಗುತ್ತಲ್ಲ ಅಡ್ಡಾಡಕ. ಇವ್ರು ಕೂಡ ಬಟ್ಟೆ ಅಂಗಡಿ ಕೂಡ ಎಂಟು ಸಾವಿರ ಎದಕ್ಕಾಗತ್ತಪ್ಪ ನಮ್ಮ ಮನೆಗೆ? ಆ ಹೇಳು.
ನಿಮ್ಮಿಬ್ಬರಿಗೂ ಗಂಡ ಹೆಂಡತಿಗೆ ತಲೆ ಕಟ್ಟಿರೋದ ನಿಜ. ನನಗೆ ಇವನ್ನೆಲ್ಲ ಆಟ ಮೇಲೆ ಹೆಚ್ಚಬೇಡ ಅಂತ ಹೇಳಿನಿಲ್ಲ, ನಾ ಹೋಗೋದಿಲ್ಲ ಅಷ್ಟ. ಈಗ ನೀ ಚಾ ಕುಡಿಯೋದಿಲ್ಲ, ನನ್ನ ಚಾ ಹೊರಗೂ ಕುಡಿಯೋದಿಲ್ಲ, ನನ್ನ ಚಾನ ಬೇಡ, ನಾನು ಹೊಕ್ಕೀನಿ.
ಅಲ್ಲೋ ರಾಮ, ರಾಮ.
ನೋಡ್ಲೆ ಶಾರಿ, ನೋಡು ಎಷ್ಟೈತ್ ನೋಡಿ ಇವ್ನ್ ಸೊಕ್ಕು.
ರೀ, ನೀವು ಹಾಗಾದಿರಿ. ಅವ ಮೊದ್ಲ ಯಾಕೆ ಒಪ್ಕೊಂಬಂದಿರಿ ನೀವು?
ಅಯ್ಯ, ಇದು ಒಳ್ಳೆ ಬಂಡ ಬಂತಲ್ಲ. ನಾನು ಒಪ್ಕೊಂಡಿದ್ದಿಲ್ಲ, ರೊಕ್ಕ ಕೊಡ್ತಾರಂದ್ರು ಒಪ್ಕೊಂಡಿದ್ದಿಲ್ಲ. ಈಗ ಅವ್ರ ಮಾತು ಹೆಂಗ್ ತೆಗ್ದಕ್ಕಕ್ ಬರುತ್ತಾ? ಚಿಟಿಗೆ ಮುಟಿಗೆ ಅಪ್ನಾರ ಅವನಾರ ಅಂತ ಅವ್ರ ಮನೆ ಮುಂದೆ ಕೈ ಚಾಸ್ತೀವ. ಮನ್ ತನಗ ಆರಾಮಿಲ್ಲ ಅಂದ್ರೆ ಮತ್ತೇನು ಕೊಟ್ರನೆ ಯಾರ ಹೋಗಿ ಸಾವಿರ ರೂಪಾಯಿ ಅವ್ರ ಹತ್ರ ಇಸ್ಕೊಂಬರ್ಲಿಲ್ಲ. ಮತ್ತೆ ರಕ್ತ ಹಾಕ್ಬೇಕು, ಅದು ಚೆಕ್ ಮಾಡಿಸ್ಬೇಕು, ಇದು ಚೆಕ್ ಮಾಡ್ಬೇಕು ಅಂತಾರೆ. ಈಗ ನಿನಗೆ ಆರಾಮಿಲ್ಲ ಅಂದ್ರೆ ಹೋಗಿ ಅವ್ರ ಮನೆ ಮುಂದೆ ನಿಂದಿರ್ತೀವಿ, ಅವ್ನಿಗೆ ಆರಾಮಿಲ್ಲ ಅಂದ್ರೆ ಅವ್ರ ಮನೆ ಮುಂದೆ ನಿಂದಿರ್ತೀವಿ. ಕೇಳಿ ಕೇಳಿದ ರೊಕ್ಕ ಕೊಡಕ್ಕೆ ಇಟ್ಟಿ ಏನು ಇಲ್ಲ ಇಲ್ರಿ ನಿಮ್ಮ ಅಪ್ಪಂದ ಬ್ಯಾಂಕ್. ಹೋಗು, ಚಾಕಿಡಿದ್ರೆ ನಾ ಕರ್ಕೊಂಬರ್ತೀನಿ ಅವಂಗೆಲ್ಲ ಹೇಳಿ. ನಾಳೆ ಹೊಕ್ಕಾನವ ಅಷ್ಟ.
ನೀ ಹೋಗ್ಬೇಡ ಮಾರಯ್ಯ, ನೀ ಹೋದೆ ಅಂದ್ರ ಅವ ಒಪ್ಸೋದಲ್ಲ. ತಂದೆ ಮಗ ಇಬ್ರು ಕುಸ್ತಿ ಬಿದ್ದಿರಿ ಇಬ್ರು, ಏನ ಅಂತಾರಲ್ಲ. ನಾನೆಲ್ಲ ಹೇಳ್ತೀನಿ, ನಾ ಹೇಳಿ ಚಂದಾಗ ರಮೇಶಿಗೆ ಕಳಿಸ್ತೀನಿ, ಅವ್ನು ಕರ್ಕೊಂಬರ್ರಿ, ಚಾಕಿಡ್ತೀನಿ. ಖಾಲಿ ಒಬ್ಬರಟಿ.
ಆತಾತ, ಚಾಕಡು ಕರ್ಕೊಂಬರ್ತೀನಿ. ಅದೇನು ಹೇಳ್ತೀಯ ಅನ್ನೋ ನಿನ್ ಮಗ್ಗ ಹೇಳಿ ಬುದ್ಧಿ ಹೇಳಿ ಕಲ್ಸು. ದೊಡ್ಡರ ಮಾತು ತೆಗೆದು ಹಾಕ್ಬೇಡನ್ನ. ಬೇಕಂದಾಗೆಲ್ಲ ಚಂದಾಗ ರೊಕ್ಕ ಇಸ್ಕೊಳಕ್ ಬರ್ತೈತಿ, ಇಂಥ ಒಂದಿಟ್ಟು ಸಹಾಯ ಮಾಡ್ರಿ ಅಂದ್ರೆ ಮಾಡಲ್ಲ ನೋಡಂತಾರ ಅವ್ರು. ಹೋಗು, ಮಾಡೋದ್ ಮಾಡಂದ್ರೆ ಇಂಥವು ಮಾಡ್ತಾನ ಇವ. ಯಾಕಪ್ಪ ದೋಸ್ತ ಗುಡಿಗೆ ಬಂದ್ಬಿಟ್ಟಿ? ಏ ಬಾಲ್ಯ ರಾಜು, ನಾನು ಹಂಗೆ ಬರಂಗೆ ಬಂದೆ, ಇವತ್ತು ಮಂಗಳವಾರಲ್ಲ ಅಂತಂದು. ನೀನೇನು ನೀ ಎಂದು ಬರ್ಲಾರ್ದವ ಗುಡಿಗೆ ಬಂದು ಯಾಕ ಹುಡಿ ಕೈ ಕೊಟ್ಲನ?
ಹ್ಞೂ, ಒಂಥರ ಅದ ಪರಿಸ್ಥಿತಿ. ಆಕಿಗೆ ರೀಚಾರ್ಜ್ ಮಾಡಿಸಿ, ಶಾಪಿಂಗ್ ಮಾಡಿಸಿ, ತಿನ್ಸಕ್ಕೆ ಕೊಡಿಸಿ, ಉಣ್ಸಕ್ಕೆ ಕೊಡಿಸಿ. ಅಯ್ಯೋ, ಏನು ಕೇಳ್ತಿ? ಯಾಕರ ಈ ಪ್ರೀತಿ ಪ್ರೇಮ ಅಂತ ಮಾಡ್ತೀವೋ ಏನೋ, ಹುಡುಗಿಯರಂತ ಅದಾರ ಅನ್ನೋದಂಗೆ ಆಗ್ಬಿಟ್ಟೈತೆ ನನಗಂಕರ. ಮಾತಿತ್ತು ರೊಕ್ಕ, ಅದಕ್ಕೆ ರೊಕ್ಕ ಕೊಡು, ಇದಕ್ಕೆ ರೊಕ್ಕ ಕೊಡು, ರೀಚಾರ್ಜ್ ಮಾಡಿಸು, ಒಂದು ವಿಡಿಯೋ ಕಾಲ್ ಮಾಡು ಮಾತಾಡಂದ್ರೆ ರೊಕ್ಕ, ಒಂದೇನೋ ಒಂದು ಹಲೋ ಅನ್ನಂದ್ರೆ ರೊಕ್ಕ, ಚಾಟ್ ಮಾಡಂದ್ರೆ ರೊಕ್ಕ, ನೆಟ್ ಪ್ಯಾಕ್ ಆಗೈತೆ ನೋಡಿ, ಅದು ಆಗೈತೆ ನೋಡಿ, ಲಿಪ್ಸ್ಟಿಕ್ ಖಾಲಿ ಆಯ್ತು ನೋಡಿ, ಪೌಡ್ರ್ ಖಾಲಿ ಆಯ್ತು ನೋಡಿ, ಸ್ನೋ ಖಾಲಿ ಆಯ್ತು ನೋಡಿ, ಬೋರ್ರಿ ಇದ. ಏ ಅವನು ನನ್ನ ತಿಂತಾಳ ಏನ ಲಿಪ್ಸ್ಟಿಕ್ ಅಂತೀನಿ ನಾನಂತ್ರು. ಯಪ್ಪ, ನಿಜವಾಗ್ಲೂ ಈ ಹುಡುಗಿಯರನ್ನ ಮೇಂಟೈನ್ ಮಾಡೋದು ಭಾಳ ಕಷ್ಟ. ಆದರೂ ನೀನು ಭಾರಿ ಗ್ರೇಟ್. ಬರೋ ಎಂಟು ಸಾವಿರ ರೂಪಾಯಿದಾಗ ಎಲ್ಲನೂ ಅಕ್ಕಿಗೆ ಖರ್ಚು ಮಾಡಿ ಮನೆಗೆ ಏನು ಕೊಡ್ತೀಯನ? ಏ, ನನಗೂ ಅದ ತಿಳಿವಲ್ದಾಗೈತ, ನಾನು ಏನು ಮಾಡ್ಲ ನಂಗೆ ಆಗ್ಬಿಟ್ಟೈತಿ. ಹೊಸ ಹೆಡ್ಫೋನ್ ಅಂತ ಈಗ ಆಕಿಗೆ ಎಲ್ಲಿಂದ ತಂದು ಕೊಡೋನು ಹೆಡ್ಫೋನು? ಈಗ ನಾನು ಫೋನ್ ಮಾಡಿದಾಗ ಸರ್ತಿಗೊಮ್ಮೆ ನಿನ್ನ ಜೊತೆ ಮಾತಾಡೋಕೆ ಗಾವಾಗೋಲ್ದು, ನನಗೊಂದು ಹೊಸ ಹೆಡ್ಫೋನ್ ಬೇಕು, ಆ, ಯಾವಾಗ ಬುಕ್ ಮಾಡ್ತಿ, ಯಾವಾಗ ಬುಕ್ ಮಾಡ್ತಿ ಅಂತ ನಿಂತಾಳೆ. ಈಗ ಅಲ್ಲಿವರೆಗೂ ಮಾತಾಡಲ್ಲ ಅಂತ. ಅದಕ್ಕೆ ತಲೆ ಕೆಟ್ಟು ಗುಡಿಗೆ ಬಂದೆ. ನಿಂದೇನು ನೀನು? ನಾನಂತೂ ನನ್ನ ಹುಡುಗಿ ಜೊತೆ ಮಾತಾಡ್ಕೊಂಡು ದಿನ ಇಲ್ಲೇ ಗುಡಿ ಸುತ್ತಮುತ್ತ ಅಡ್ಡಾಡ್ತೀನಿ. ನೀನು ನಿಂದೇನು ವಿಶೇಷ? ಏನು ಯಾವ್ದಾರ ಹುಡುಗಿ ಗಾಳಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬಂದೇನು ಮತ್ತೆ ಗಣಪತಿಗೆ? ಯಪ್ಪ, ಬೆನ್ನು ಬಿದ್ದಿರೋ ಗ್ರಾಚಾರನ ಹೆಂಗಪ್ಪ ಬಿಡಿಸ್ಕೊಳ್ಳಿ ಅಂತಂದು ದೇವ್ರ ಮುಂದೆ ಬೇಡ್ಕೊಳಕ್ ಬಂದೀನಿ. ಬೆನ್ನು ಯಾವ್ದು ಬಿತ್ತೋ ದೋಸ್ತ, ಗ್ರಾಚಾರ ಅಂತೀಯಲ್ಲ, ಏನಾತ? ಏ, ಆಕೆ ಆಕಿ ಗೌಡ್ರ ಮನೆ ಶಿವಾನಿ, ಆಕಿ ಗಾಡಿ ಕಲ್ಸ್ಬೇಕಂತ ಆತ ಸಾವ್ಕಾರ ನಮ್ಮ ಅಪ್ಪಗೆ ಯಾಕಶ, ನಮ್ಮಪ್ಪ ಬಯಕತ್ತಾನ ನನ್ನ. ಇದು ಒಳ್ಳೆ ಬಂಡು ಬಂತಂತ ಇಲ್ಲಿ ಬಂದಿ ನಾನು. ಹಿಂದಿಂದ ಬರ್ಕತ್ತಿದ್ ನಮ್ಮಪ್ಪ, ಅದಕ್ಕೆ ಕಣ್ ತಪ್ಪಿಸಿ ಇಲ್ಲಿ ಬಂದು ಕೂತಿ ನೋಡು. ಏನು, ಹುಡುಗಿಗೆ ಗಾಡಿ ಕಲಿಸ್ಬೇಕಂತ? ಏನು ಅದೃಷ್ಟ ಲೇ ಮಗ, ಇಂಥ ಅದೃಷ್ಟ ಬಿಟ್ಟಾರುಂಟ? ಕಲ್ಸ್ ಕಲ್ಸು, ತಪ್ಪೇನೈತಿ ಲೇ? ಬೇಕಾರ ಯಾವ್ದ್ರ ಕೆರಿಗೆ ಹಾರಂದ್ರೆ ಹಾರ್ಬಿಡ್ತೀನಿ ಲೇ ರಾಜ ನಾನು. ಆದ್ರೆ ಅಪ್ಪಿ ತಪ್ಪಿ ಹತ್ನ ಕೇಳು, ಆಕಿಗೆ ಮಾತ್ರ ಗಾಡಿ ಕಲ್ಸೋದಿಲ್ಲ, ಯಾರಿಗಾರ ಕಲಿಸ್ತೀನಿ. ಅಲ್ಲ, ಗುಂಟು ಬಿದ್ಬಿಟ್ಟಳ ಒಂದ ಸಮ ಮಾನ್ಯ ಬೈಶಾಳ ಲೇ. ಈಗಿನ ಕಾಲದಾಗ ಹುಡುಗಿಯರು ಎಡಗಾಲ್ ತೋರಿಸಿದ್ದನ್ನು ತಲೆ ಮೇಲೆ ಹೊತ್ಕೊಂಡು ಮಾಡೋ ಕಾಲಿದು ಅಂತಂದ್ರ ಗೌಡ್ರ ಮಗಳು ಅದು ನಿನ್ನ ಗಾಡಿ ಕಲ್ಸಂತಾಳ. ಯಾರಿಗುಂಟು ಯಾರಿಗಿಲ್ಲಲೇ ಅದೃಷ್ಟ, ಹ್ಞೂ ಅನ್ಬೇಕು. ಲೇ, ನಾ ಬೇಕಾದ್ರೆ ಹೋಗಿ ನಮ್ಮ ಅಪ್ಪಗೆ ಹೇಳ್ತೀನಿ, ರಾಜು ಕಲಿಸ್ತಾನಂತಂದು. ಆ ಅದೃಷ್ಟ ನಿನಗ ಇರಲಿ, ನೀನ ಇಟ್ಕದ್ನ. ಯಪ್ಪ ಬೇಡಪ್ಪ, ಅದೇನ ಅಂತಾರಲ್ಲ, ನಾನು ಹುಡುಗಿಗೆ ಬೇಕಾರ ತಿಂಗಳ ಶಾಪಿಂಗ್ ಮಾಡಿಸ್ಬಿಡ್ತೀನಿ ಒಂದು ನಾಲ್ಕೈದು ಸರಿ. ಆದ್ರೆ ಆ ಶಿವಾನಿ ಸವಾಸ ಬೇಡ ಯಪ್ಪ. ಏನು ಬೇಕು ಅದನ್ನ ಬಾಯಿ ಬಂದಂಗೆ ಬೈತಾನ ಅವ್ರ ಕಾಕ. ಅಲ್ಲ, ಬರೀ ಕಣ್ಣೆತ್ತಿ ನೋಡಿದ್ರ ಬೈತಾನ. ಆ ರಾಮಾಚಾರಿ ಪಿಕ್ಚರ್ನ್ಯಾಗ ಆಕಿ ಮಾಲಾಶ್ರೀ ನೋಡಿದ್ರ ತಲಿನ ಬೋಳಿಸ್ತಾರಲ್ಲ, ಹಂಗದನ ಅವ್ರ ಕಾಕ. ಯಾಕೆ ಬೇಕು, ತಣ್ಣಗದೀನಿ. ನಿಮ್ಮ ಮನೆಯಾರ ಅವ್ರ ಮನೆಗೆ ಎಲ್ಲಾರು ಅಡ್ಡಾಡೋದು, ನಮ್ಮ ಮನೆಗೆ ಯಾರು ಹೋಗ್ಕಾರ? ಏ, ಯಾರಿಗೂ ಯಾಕೆ ಬೇಕು ಯಪ್ಪ, ಏನೋ ಅಂತಾರಲ್ಲ. ದೋಸ್ತ, ಈಗ ಹೆಚ್ಚು ಕಮ್ಮಿ ಮಾತಾಡಬೇಡ, ಆಕಿಯಿಂದ ತಪ್ಪಿಸ್ಕೊಳಕ್ ನಂಗೆ ಐಡಿಯಾ ಕೊಡು. ಮತ್ತೆ ಹೇಳಿ ಇಲ್ಲ ನಿಮ್ಮ ಅಪ್ಪನ ಮುಂದೆ ಬರೋಕ್ಕಾಗಲ್ಲ ಅಂತ, ಮುಗಿದು ಹೋತು, ತೆಲಿಕೇಶನ್ಗಿಲ್ಲ, ಬರೋಕ್ಕಾಗಲ್ಲ ಅಂತ ಹೇಳ ಅಷ್ಟ. ಹೋಗ ರಾಮ ಮಸ್ತ್. ಅದಷ್ಟು ಸುಲಭ ಇಲ್ಲ, ನಮ್ಮಪ್ಪ ನನ್ನ ಬೆನ್ನಿಂದ ಬಿದ್ದಾನ. ಏನಾರ ಐಡಿಯಾ ಕೊಡ್ತೀಯ ಅಂದ್ರೆ ನೀನೊಬ್ಬ.